ಸ್ಯಾಂಡಲ್ವುಡ್ ನಟಿ ಮೋಕ್ಷಿತಾ ಪೈ ಅಭಿನಯಿಸ್ತಿರುವಂತಹ ಚೊಚ್ಚಲ ಚಿತ್ರ Middle Class Ramayana ಸಿನಿಮಾ ಇನ್ನೇನು ತೆರೆಗೆ ಬರೋಕೆ ರೆಡಿಯಾಗಿರುವಂಥದ್ದು. ತೆರೆಗೆ ಬರೋಕ್ಕೂ ಮುಂಚೆ ಪ್ರಚಾರ ಇರ್ಬೋದು, ಟ್ರೈಲರ್ ಇರಬಹುದು, ಆ ರಿಲೀಸ್ ಕಾರ್ಯಕ್ರಮದಲ್ಲಿ ಮೋಕ್ಷಿತಾ ಪೈ ಅವರು ಕೂಡ ಇರುವಂಥದ್ದು. ಸದ್ಯಕ್ಕೆ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೋಕ್ಷಿತಾ ಅವರೇ, ಸಿನಿಮಾ ಇರಬಹುದು, ಒಂದು ಡೈಲಾಗ್ಸ್ ಇರಬಹುದು, ಜೊತೆಗೆ ಟೈಟಲ್ ಬಹಳಷ್ಟು ಅಭಿಮಾನಿಗಳಿಗೆಲ್ಲ ಕನೆಕ್ಟ್ ಆಗುವಂಥದ್ದು ನಿಮ್ಮ ಅಭಿನಯದಿಂದ. ಬಟ್ ಡಿ ಗ್ಲಾಮ್ ಕಾಣಿಸ್ಕೊಂಡಿರುವಂಥದ್ದು ನಾವು ಫಸ್ಟ್ ಟೈಮ್ ನಿಮ್ಮನ್ನು ನೋಡಿರೋವಂಥದ್ದು. ಯಾವಾಗಲೂ ಮುದ್ದು ಮುದ್ದಾಗಿ ಇಷ್ಟು ಸ್ಪೆಷಲಾಗಿ ನೀವು ಕಾಣಿಸ್ಕೊಳ್ಳುವಂಥವ್ರು ಡಿ ಗ್ಲಾಮಾಗಿ ಹೆಂಗೆ ನೋಡ್ಬೇಕು ಅಭಿಮಾನಿಗಳು ನಿಮ್ಮನ್ನ ಅಂತ?
ಸಿ, ಅಭಿಮಾನಿಗಳು ಪಾರುಲು ನೋಡಿದಾರೆ ನಾನು ಹೇಗಿದ್ದೀನಿ ಅಂತ, ಬಿಗ್ ಬಾಸಲ್ಲಿ ಕಂಪ್ಲೀಟಾಗಿ ನೋಡ್ಬಿಟ್ಟಿದ್ದಾರೆ ನಾನು ಹೇಗಿದ್ದೀನಿ ಅಂತ. ಸೊ ಇದೊಂದು ಡಿ ಗ್ಲಾಮಲ್ಲಿ ಕಾಣಿಸ್ಕೊಳ್ಳೋಣ, ಅದನ್ನು ಹೇಗೆ ತಗೋತಾರೆ ನೋಡೋಣ ಅಂತ. ಏನಂತೀರಾ?
ಏನಂತೀರಾ? <laughs> ನೀವೇ ಹೇಳ್ಬಿಟ್ರಲ್ಲ, ಏನಂತೀರಾ?
ಅರ್ಥ ಆಯ್ತಾ?
ಪುಷ್ಪಮ್ಮ ಡೈಲಾಗು ಏನಂತೀರಾ?
ಏನಂತೀರಾ? ಸೊ ನಾನು ಅನ್ಕೊಂಡಿರೋದೇನು ಅಂತಂದರೆ, ಇಲ್ಲಿ ಲುಕ್ಸ್ಗಿಂತ ಆ್ಯಕ್ಟಿಂಗ್ ಮ್ಯಾಟರ್ಸ್ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಸೊ ನನ್ನ ಪರ್ಫಾರ್ಮೆನ್ಸ್ ಏನಿದೆ ಖಂಡಿತ ಅವ್ರಿಗೆ ಇಷ್ಟ ಆಗುತ್ತೆ, ಸಪೋರ್ಟ್ ಮಾಡ್ತಾರೆ. ಈ ಹಿಂದೆ ಸಪೋರ್ಟ್ ಮಾಡಿದಾಗೆ ಈಗಲೂ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ.
ಇನ್ನು ಟ್ರೈಲರಲ್ಲಿ ಒಂದು ಡೈಲಾಗ್ ಎಲ್ಲ ನೋಡಿದ್ವಿ ನಾವು. ಎರಡು ಡೈಲಾಗ್ ನನಗೆ ಬಹಳಷ್ಟು ಇಷ್ಟ ಆಯಿತು. ಒಂದು, ನನ್ನ ಮಗಳ ಮದುವೆ ಆಗೋದಕ್ಕೆ ಏನು ಯೋಗ್ಯತೆ ಇದೆ ನಿಮಗೆ ಅಂತ ಕೇಳ್ತಾರೆ. ಸೊ ಮೋಕ್ಷಿತ್ ಅವ್ರ ಮದುವೆ ಆಗಕ್ಕೆ ಏನು ಯೋಗ್ಯತೆ ಬೇಕು ಅಂತ, ಏನು ಯೋಗ್ಯತೆ ಇರಬೇಕು ಹುಡುಗನಿಗೆ ರಿಯಲ್ ಲೈಫ್ನಲ್ಲಿ?
ಡೌನ್ ಟು ಅರ್ತ್ ಇರಬೇಕು, ನನ್ನ ಕೆಲಸನ ಗೌರವಿಸ್ಬೇಕು, ನನ್ನನ್ನು ನಮ್ಮಪ್ಪ ಅಮ್ಮನ ರೆಸ್ಪೆಕ್ಟ್ ಮಾಡಬೇಕು ಅಷ್ಟೆ.
ಅಷ್ಟೇ. ಏನಾದರೂ ಸಂಬಳ ಇಷ್ಟೇ ಬರಬೇಕು ಅನ್ನೋಂಥ ಡಿಮ್ಯಾಂಡ್ಸು?
ಖಂಡಿತ ಇಲ್ಲ, ಯಾಕೆ ನಾನು ದುಡಿತೀನಲ್ಲ. ಸೊ ನನಗೆ ಫೈನಾನ್ಷಿಯಲ್ ಸಪೋರ್ಟ್ ಬೇಡ, ಎಮೋಷ್ನಲ್ ಸಪೋರ್ಟ್ ಬೇಕು.
ಇನ್ನು ಒಂದು ವಿಚಾರ ಏನಂದ್ರೆ, ಮದುವೆ ಆದ್ಮೇಲೆ ಹೆಣ್ಮಕ್ಳು, ಅದರಲ್ಲೂ ಸಹ ಸಿನಿಮಾ ರಂಗದಲ್ಲಿರುವಂಥವ್ರು ದೂರ ಉಳಿತಾರೆ ಅನ್ನುವಂಥದ್ದು ಕೇಳಿ ಬಂದಿದ್ವಿ. ಅದಾಗಲೇ ಒಂದಷ್ಟು ಹೀರೋಯಿನ್ಸ್ ಈಗಲೂ ಸಹ ಚಾಲ್ತಿಯಲ್ಲಿರುವಂಥದ್ದು, ಇನ್ನೊಂದಷ್ಟು ಜನ ಇರ್ಬೋದು, ಹೀರೋಯಿನ್ಸ್ ಇರ್ಬೋದು, ಫ್ಯಾಮಿಲಿಗೋಸ್ಕರ ಮ್ಯಾನೇಜ್ ಮಾಡೋಕ್ಕಾಗದೆ ಟೈಮ್ ಕೊಡಬೇಕು ಅನ್ನುವಂಥ ಆಸೆ ಅವ್ರಿಗೂ ಕೂಡ ಇರುತ್ತೆ ಗೃಹಿಣಿಯಾಗಿ. ನಿಮ್ಮದು ಅಭಿಪ್ರಾಯ ಯಾವ ರೀತಿ ಅಂತ?
Go with the flow. ನಾನು ಯಾವತ್ತೂ ಏನು ಅಂದ್ಕೊಂಡಿಲ್ಲ, ಅದು ಹೆಂಗೆ ಬರುತ್ತೆ ಹಂಗೆ ನಡ್ಸ್ಕೊಂಡು ಹೋಗ್ತೀನಿ ಅಷ್ಟೇ. Go with the flow.
ಇನ್ನು ಮತ್ತೊಂದು ಡೈಲಾಗ್ ಹೇಳಿದ್ರೆ, Middle Class ಜೀವನ ಹೇಗಿರುತ್ತಂದ್ರೆ ಸಾಧಿಸೋಕೆ ಬಿಡಲ್ಲ, ಅಷ್ಟೊಂದು ಕಷ್ಟ ಇರುತ್ತೆ, ಎಷ್ಟೇ ನಾವು ಟ್ರೈ ಮಾಡಿದ್ರು ಸಹ ಅಡೆತಡೆಗಳು ಬರ್ತಾ ಇದಾವೆ ಅಂತ. ನೀವು Middle Class ಫ್ಯಾಮಿಲಿನ ರಿಚ್ ಕಿಡ್ಡ?
ಅಯ್ಯೋ, ನನ್ನ Middle Class ನಂದು ಪಕ್ಕಾ Middle Class family. ಯಾವ ರಿಚ್ ಕಿಡ್ಡು ಅಲ್ಲ, ಏನೂ ಅಲ್ಲ, Middle Class family. ಎಲ್ಲ ಥರ ಹರ್ಡಲ್ಸ್ಗಳನ್ನೂ ನೋಡ್ಕೊಂಡೇ ಬಂದಿದ್ದೀವಿ ನಾವು. ಸೊ ಹಾಗಾಗಿ ಈ ಸಿನಿಮಾ Middle Class Ramayana ಅಂದ ತಕ್ಷಣನೇ ಅದೊಂಥರ ಕನೆಕ್ಟ್ ಆಯಿತು ನನಗೆ. ಈಗ ನೋಡಿ, ನಮಗೇನೋ ಒಂದು ಆಸೆ ಇರುತ್ತೆ ಲೈಫಲ್ಲಿ, ಅದನ್ನು ಈಡೇರಿಸ್ಬೇಕು ಅನ್ನೋಷ್ಟರೊಳಗೆ ಇಲ್ಲಿ ಇನ್ನೊಂದೇನೋ ಬಂದು ಕೂತಿರುತ್ತೆ. ಇದನ್ನು ಕ್ಲಿಯರ್ ಮಾಡಿಕೊಂಡೇ ನಾವು ಅಲ್ಲಿಗೆ ಹೋಗಬೇಕು. ಆ ಥರದ್ದೆಲ್ಲ ಎಷ್ಟೊಂದು ಆಗಿದೆ. ಸೊ ಹಾಗಾಗಿ ಕತೆ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, Middle Class ಜನಕ್ಕೆ ಬೇಗ ಕನೆಕ್ಟ್ ಆಗುವಂಥ ಕತೆ ಇದು.
ಈಗ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ನೀವು ಸೀರಿಯಲ್ ಮಾಡ್ಕೊಂಡು ಬಂದ್ರಿ, ಬಹಳಷ್ಟು ಕಷ್ಟ ಅನುಭವಿಸಿದ್ರ ಅಥವಾ ತುಂಬಾ ಸುಲಭವಾಗಿ ನಿಮಗೆ ದಾರಿ ಮಾಡಿಕೊಟ್ರ ದೇವರು?
<laughs> ದೇವ್ರ ದಯೆ ಮತ್ತು ಇದ್ರ ಕ್ರೆಡಿಟ್ಸ್ ಕಂಪ್ಲೀಟ್ಲಿ ನಾನು ನಮ್ಮ ಜೀ ಕನ್ನಡ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ ಕೊಡಬೇಕು. ಯಾಕೆ ಅಂತಂದರೆ ಆ್ಯಕ್ಟಿಂಗೇ ಬರ್ದೇ ಇರೋ ಹುಡುಗಿನ ಕರ್ಕೊಂಡು ಬಂದು ನನ್ನ ಮೇಲೆ ನಂಬಿಕೆ ಇಟ್ಟು ಆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದಕ್ಕೆ ನನ್ನ ನಾನು ಪ್ರೂವ್ ಮಾಡ್ಕೊಳಕ್ಕಾಯ್ತು. ಸೊ ಈ ಎಲ್ಲ ಕ್ರೆಡಿಟ್ಸ್ ಅವ್ರುಗಳಿಗೆ ಹೋಗಬೇಕು. ಆ್ಯಂಡ್ ನೀವು ಕೇಳಿದ್ರಲ್ಲ ನನ್ನ ದಾರಿ ಕಷ್ಟ, ನಂಗೆ ಸಿಗೋ ಚಾನ್ಸ್ ಸಿಗೋದು ಕಷ್ಟ ಆಗಲಿಲ್ಲ. ಬಟ್ ಸಿಕ್ಕಿದ ಮೇಲೆ ನಾನು ಅದನ್ನು ನಿಭಾಯಿಸೋದಿದೆಯಲ್ಲ ಆ ಜವಾಬ್ದಾರಿನ, ಅದು ತುಂಬ ಕಷ್ಟ ಆಯಿತು. ಸೊ ಯಾಕೆಂದರೆ ನಾನೇ ಶುರು ಮಾಡಿದ್ದೀನಿ, ನಾನೇ ಮುಗಿಸ್ಬೇಕು ಅಂತ ಹೇಳಿ ಅದನ್ನು ಎಷ್ಟೇ ಅಡೆತಡೆಗಳು ಬಂದ್ರೂ ಎಲ್ಲೂ ನನ್ನ ನಾನು ಬಿಟ್ಕೊಡ್ದೆ ಅದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅಲ್ಲಿ ಇದರಲ್ಲಿ ಒಂಚೂರು ಆ ಹಂತದಲ್ಲಿ ಒಂಚೂರು ಕಷ್ಟ ಆಯ್ತು ಅಷ್ಟೇ. ಅದು ಬಿಟ್ಟರೆ ಪಾತ್ರ ಸಿಗೋವಾಗ ಕಷ್ಟ ಆಗಲಿಲ್ಲ, ಆ್ಯಕ್ಟಿಂಗ್ ಬರ್ದೇ ಇದ್ದಿದ್ದ ಕಾರಣ ಅಲ್ಲಿ ಕಷ್ಟ ಆಯಿತು.
ಈಗ 3-4 ವರ್ಷಗಳ ಹಿಂದೆ ಮಾಡಿದಂತಹ ಸಿನಿಮಾ ಇದು ಇವತ್ತು 2025 ರಿಲೀಸ್ ಆಗ್ತಿದೆ. ಯಾವತ್ತಿಗೂ ನಿಮ್ಗೆ ಆ 3 ವರ್ಷ ಏನಾದರೂ ಅನ್ಸಿತ್ತಾ, ಹೇಗೆ ನಟಿಯಾಗಿ ನಾನು ಬರ್ಬೇಕಂತಹ ಕನಸು ಇಷ್ಟು ವರ್ಷ ಟೈಮ್ ತಗೋತಾ ಇದೆಯಲ್ಲ ಅಂತ?
ನನ್ನ ಲೈಫಲ್ಲಿ ನಾನು ಹೇಗೆ ಅಂತಂದರೆ ಯಾವತ್ತೂ ಸಿಗದೇ ಇರೋದಕ್ಕೆ ಆಸೆ ಪಡೋಕೆ ಹೋಗಲ್ಲ ನಾನು. ಆಗ್ಬೇಕನ್ನೋದಿದ್ರೆ ಆಗತ್ತೆ, ಇಲ್ಲ ಅಂದರೆ ಇಲ್ಲ, ಈ ಥರ ಕ್ಯಾರೆಕ್ಟರ್ ನಂದು. ಬಂತಾ ಅದನ್ನು ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡ್ತೀನಿ, ಇಲ್ವಾ ಇಲ್ಲ, ಅದು ಮೇ ಬಿ ನಾನು ಹಣೆ ಬರ್ದಲ್ಲಿ ಬರ್ದಿಲ್ವೋ ಏನೋ ಅಂತ ಅನ್ಕೋತೀನಿ. ಆ ಥರ ಮೈಂಡ್ಸೆಟ್ ನಂದು. ಬಟ್ ಬಿಗ್ ಬಾಸಿಂದ ಬಂದ ತಕ್ಷಣ ಈ ಒಂದು ಬೆಳವಣಿಗೆ ನೋಡಿ ಖುಷಿ ಆಯಿತು, ಸದ್ಯ ರಿಲೀಸ್ ಆಗ್ತಿದೆಯಲ್ಲ ಅನ್ನೋದು ಖುಷಿ ಆಯಿತು.
ಅಂದ್ರೆ ಬಿಗ್ ಬಾಸ್ಗೂ ಮೊದಲೇ ಆಗಿದಂತಹ ಸಿನಿಮಾ ಇದು, ಆದ್ರೆ ರಿಲೀಸ್ ಆಗ್ತಿರೋದು ಬಿಗ್ ಬಾಸ್ ನಂತರ.
ನಂತರ ಈಗ ಇನ್ನೊಂದು ಸಿನಿಮಾ ಮಾತುಕತೆಯಲ್ಲಿದೆ, ಇದಾದ್ಮೇಲೆ.
ಎಷ್ಟು ಸಿನಿಮಾಗಳು ಲೈನ್ ಅಪ್ ಆಗಿದೆ? ಪ್ಯಾನ್ ಇಂಡಿಯಾ ಸಿನಿಮಾನ ಕನ್ನಡ?
ಅಯ್ಯೋ ಇಲ್ಲ ಇಲ್ಲ, ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾನೇ.
ಹೆಚ್ಚಿನ ಒತ್ತು ಮೋಕ್ಷಿತಾ ಅವರು ಕನ್ನಡ ಸಿನಿಮಾ ಕೊಡ್ತಿದ್ದಾರಾ ಅಥವಾ ಬೇರೆ ಲ್ಯಾಂಗ್ವೇಜಸ್ ಆಫರ್ ಬಂದ್ರೂ ಮೊದಲೇದಾಗಿ ಕನ್ನಡ ಮಾಡೋಣ ಅಂತಿದ್ದಾರಾ ಹೇಗೆ?
ಮೊದಲನೇ ಪ್ರಿಫರೆನ್ಸ್ ಕನ್ನಡಕ್ಕೆ.
ಈಗ ಮೇಯ್ನಾಗಿ ಹೇಳ್ಬೇಕಂದ್ರೆ ಮೋಕ್ಷಿತಾ ಅವರು ಸೀರಿಯಲ್ ಮುಖಾಂತರ ಗೊತ್ತು ಹೌದು, ಬಟ್ ಬಿಗ್ ಬಾಸ್ ಅನ್ನುವಂಥದ್ದು ಲೈಕ್ ಎಲ್ರಿಗೂ ಫೇವ್ರೇಟ್ ಇರುವಂಥದ್ದು, ಹೆಚ್ಚಿನ ಮಂದಿ ವೀಕ್ಷಿಸೋರುವಂಥದ್ದು. ಅದ್ರ ಮೋಕ್ಷಿತಾ ಅವರು ರಿಯಲ್ ಲೈಫ್ನಲ್ಲಿ ಹೇಗಿದ್ದಾರೆ ಪರ್ಸ್ನಲ್ ಆಗಿ ಗೊತ್ತಿರುವಂತಹ ವ್ಯಕ್ತಿ. ಸೊ ಹಾಗಾಗಿ ಬಿಗ್ ಬಾಸ್ ನಿಮ್ಮ ಪ್ರಕಾರ ನಿಮ್ಮ ಜೀವನದಲ್ಲಿ ಅದು ಪಾಸಿಟಿವ್ ಆಯ್ತಾ ನೆಗೆಟಿವ್ ಆಯ್ತಾ?
ನನಗೆ ಪಾಸಿಟಿವ್ ಆಯಿತು, ಪಾಸಿಟಿವ್ ಅಂತಲೇ ಹೇಳ್ತೀನಿ. Because ನಾನು ಹೇಗಿದ್ದೀನೋ ಹಾಗೆ ಜನ ನನ್ನ ಇಷ್ಟಪಟ್ಟರು. ಇವಾಗ ನಾನು ಮಾಡಿದ ಪಾತ್ರ ಬೇರೆ, ಪಾತ್ರದಲ್ಲಿ ಎಲ್ಲ ಅಂದರೆ ನಮ್ಮ ಅಭಿನಯ ಇಷ್ಟ ಆಗುತ್ತೆ ಪಾತ್ರದಲ್ಲಿ, ಬಟ್ ರಿಯಲ್ ಕ್ಯಾರೆಕ್ಟರ್ನ ಇಷ್ಟಪಡೋದಿದೆಯಲ್ಲ ಅದು ತುಂಬ ಕಷ್ಟ ಅದು. ಸೊ ಆ ಹಂತದಲ್ಲಿ ನೋಡೋಕೆ ಹೋಯ್ತು ಅಂತಂದರೆ ನನಗೆ ಅದು ಪ್ಲಸ್ಸೇ ಆಗಿದೆ. Because ಜನ ನನ್ನನ್ನು ಎಲ್ಲೇ ಹೋದ್ರೂ ಮೋಕ್ಷಿ ಮೋಕ್ಷಿ ಅಂತ ಮಾತಾಡ್ಸ್ತಾರೆ. ನೀವು ಬಿಗ್ ಬಾಸಲ್ಲಿ ನಿಮ್ಮನ್ನ ನೀವು ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ರಿ ಅಂತ ಮಾತಾಡ್ತಾರೆ, ತುಂಬ ಡಿಗ್ನಿಫೈಡ್ ಆಗಿದ್ರಿ ಅಂತ ಹೇಳಿರೋರಿದ್ದಾರೆ ನನಗೆ. ಸೊ ನಂಗೆ ಅದು ಪ್ಲಸ್ಸೇ ಆಯಿತು.
ಇಂದಿಗೂ ಸಹ ನೀವು ಅಲ್ಲಿ ಹೇಳಿರುವಂತಹ ಒಂದಷ್ಟು ಡೈಲಾಗ್ಸ್ ಈಗಲೂ ಹೊರಗಡೆ ಬಂದು ವೈರಲ್ ಆಗ್ತಿರುವಂಥದ್ದು ನಿಮ್ಮನ್ನು ನೀವೇ ನೋಡ್ಕೊಂಡಾಗ ಏನು ಅನ್ಸುತ್ತೆ?
ಅರ್ಥ ಆಯ್ತಾ? ಹೌದು, ನನಗೆ ಅದನ್ನೆಲ್ಲ ಆಚೆ ಬಂದು ಈಗ ನೋಡಿದಾಗ ನಗು ಬರುತ್ತೆ ನನಗೆ, ಏಶೇ ಅಂತ ಅನ್ಸುತ್ತೆ.
ನಿಮ್ಮ ಕ್ಯಾರೆಕ್ಟರ್ ನಿಮಗೆ ಲೈಕ್ ಎಷ್ಟು ಲವ್ ಆಯಿತು ನಿಮ್ಮ ಮೇಲೇನೆ ಅಂತ?
ಲವ್ ಅಂತೆಲ್ಲ ಏನೂ ಇಲ್ಲ, ನಾನು ಇರೋದೇ ಹಿಂಗೆ. ಏನೇ ಇದ್ರೂ ನೇರವಾಗಿ ಹೇಳ್ತೀನಿ, ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ತೀನಿ. ಅಂದರೆ ಇವಾಗ ನಂಗೆ ಅದು ಮಾಡೋಕ್ಕಾಗಲ್ಲ, ಅದು ಬಿಟ್ಬಿಟ್ಟು ಇವತ್ತು ನಾನು ಹೇಳ್ತೀನಿ ಇನ್ನೊಂದು ದಿನ ಮಾಡೋಣ ಹೀಗೆಲ್ಲ ಹೇಳಲ್ಲ, ನೋ ಆಗಲ್ಲ ಅಂತ ನೇರವಾಗಿ ಹೇಳ್ಬಿಡ್ತೀನಿ. ಅದೇ ಥರ ನಾನು. ಸೊ ಅದು ಲವ್ ಗಿವ್ ಅಂತೆಲ್ಲ ಏನಿಲ್ಲ, ನಾನು ಇರೋದು ಹಿಂಗೆ, ನಾನು ಹೆಂಗಿದ್ದೀನೋ ಹಾಗೆ ಇದ್ದೆ ಅಲ್ಲಿ ಅಷ್ಟೆ.
ಅದು ಜನಕ್ಕೆ ಹೊಸ್ತ ಅನಿಸ್ತು. ಆದರೆ ನಾಳೆ ಸುದೀಪ್ ಸರ್ ಬರ್ಡೇ, ಇವತ್ತೇನಾದರೂ ಅವ್ರಿಗೆ ವಿಶ್ ಮಾಡ್ತೀರಾ?
Happy birthday Sudeep sir.
ಅಷ್ಟೇ. Sudeep sir next continue ಮಾಡ್ತಾ ಇದ್ದಾರೆ ಬಿಗ್ ಬಾಸ್ನ. ಇವತ್ತು ಮತ್ತೆ ಸುದ್ದಿಗೋಷ್ಠಿ ಮಾಡಿ ಅಧಿಕೃತವಾಗಿ ಒಂದಷ್ಟು ಮಾಹಿತಿ ಕೊಟ್ಟರು. ಜೊತೆಗೆ ಸೆಪ್ಟೆಂಬರ್ 28ನೇ ತಾರೀಕು ಬಿಗ್ ಬಾಸ್ ಟೀಸರ್ ರಿಲೀಸ್ ಆಗ್ತಿರೋವಂಥದ್ದು. ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಈ ಬಾರಿ ಬಿಗ್ ಬಾಸ್ಗೆ?
ಎಕ್ಸ್ಪೆಕ್ಟೇಷನ್ಸ್ ಲಾಸ್ಟ್ ಇಯರ್ಗಿಂತ ಈ ಸಲ ಇನ್ನೂ ಜಾಸ್ತಿನೇ ಇರುತ್ತೆ. ಬಟ್ ಸುದೀಪ್ ಸರೇ ಹೋಸ್ಟ್ ಮಾಡೋಕೆ ಒಪ್ಕೊಂಡ್ರಲ್ಲ, ಅದು ತುಂಬ ಖುಷಿ ಇದೆ. Because ಅದು ಅವ್ರು ಬಿಟ್ಟು ಇನ್ಯಾರೇ ಮಾಡಿದ್ರು ಅದು ಕಳೆ ಕಟ್ಟಲ್ಲ. Because 11 ವರ್ಷ ಅವ್ರನ್ನೇ ನೋಡ್ಕೊಂಡು ಬಂದಿರೋದ್ರಿಂದ, ಹಾಗಾಗಿ ಅವರೇ ಮಾಡ್ತಿರೋದು ಖುಷಿ ಇದೆ.
ನಿಮ್ಮ ಸೀಸನ್ ಬೆಸ್ಟ್ ಅಂತೀರಾ, ಅದಕ್ಕೂ ಬೆಸ್ಟ್ ಸೀಸನ್ ಆಗಬಹುದು ಈ ಬಾರಿ ಅಂತ ಹೇಳ್ತೀರಾ?
ಅದು ಗೊತ್ತಿಲ್ಲ ನನಗೆ, ಅದು ನೀವುಗಳು ಹೇಳಬೇಕು ನೋಡಿದವರು. Because ನಾನು ಫಸ್ಟ್ ಸೀಸನ್ ಬಿಟ್ಟು ಇನ್ನು ಮಿಕ್ಕಿದ 10 ಸೀಸನ್ಸ್ ನೋಡೇ ಇರಲಿಲ್ಲ, ನಾನು 9 ಸೀಸನ್ಸ್ ನೋಡೇ ಇರಲಿಲ್ಲ. ಆ್ಯಂಡ್ ನನ್ನ ಸೀಸನ್ನು ನಾನು ಆಚೆ ಬಂದು ನೋಡೋಕ್ಕಾಗಲಿಲ್ಲ. ಯಾವುದೋ ಕೆಲವೊಂದು ಎಲ್ಲ ಯಾರು ಹೇಳೋರು ಇದು ಚೆನ್ನಾಗಿತ್ತು ಅದು ಚೆನ್ನಾಗಿತ್ತು ಅಂದಿದ್ದು ಮಾತ್ರ, ಅದು ಯಾವ ಎಪಿಸೋಡು ಅಂತ ಕೇಳ್ಕೊಂಡು ಅದಷ್ಟೇ ಕ್ಲಿಪ್ಪಿಂಗ್ ಮಾತ್ರ ನೋಡಿರೋದಿದೆ ನಾನು. ಅದು ಬಿಟ್ಬಿಟ್ಟು ಫುಲ್ ಎಲ್ಲ ನೋಡಿಲ್ಲ. ಸೊ ಹಾಗಾಗಿ ಏನೂ ಹೇಳೋಕ್ಕಾಗಲ್ಲ.
ನೀವು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಈ ಬಾರಿ ಹೋಗುವಂತಹ ಕಂಟೆಸ್ಟೆಂಟ್ಗಳಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ?
ನೀವು ಹೇಗಿದ್ದೀರೋ ಹಾಗಿರಿ ಅಷ್ಟೇ, ಅದೇ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಮುಂದಕ್ಕೆ. ಯಾಕೆ ಏನೋ ಅಲ್ಲ, ಏನೋ ಡ್ರಾಮಾ ಮಾಡೋಕ್ಕೆ ಹೋಗ್ಬಿಡಿ, ಏನೋ ಡ್ರಾಮಾ ಜಾಸ್ತಿ ದಿನ ಮಾಡೋಕ್ಕಾಗಲ್ಲ ಆ ಮನೇಲಿ.
ಹೆಚ್ಚಿನ ಕಾಂಟ್ರವರ್ಸಿ
ಏನೇ ಡ್ರಾಮಾ ಮಾಡಿದ್ರು ಸಿಕ್ಕಾಕೊಂಡ್ಬಿಡ್ತಾರೆ.
ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ ಎಲ್ಲ ನೋಡ್ಕೊಂಡು ಈ ರೀತಿ ಇದ್ರೆ ನಾವು ವೈರಲ್ ಆಗ್ತೀವಿ ಅಂತ ಒಂದಷ್ಟು ಮಂದಿ ಮೈಂಡ್ ಸೆಟ್ ಇಂದ ಹೋಗ್ತಾರೆ.
ಅದು ನನಗೆ ಗೊತ್ತಿಲ್ಲ. ಬಟ್ ನೀವು ಅಲ್ಲಿ ಹೆಂಗಿರ್ತೀರೋ ಅದೇ ಮ್ಯಾಟ್ರ್ ಆಗೋದು at the end of the day. ಯಾಕೆಂದರೆ ನಿಮ್ಮನ್ನು ನೋಡೋದಕ್ಕೆ 75 ಕ್ಯಾಮ್ರಾಗಳಿರ್ತವೆ, ಆ ಕ್ಯಾಮ್ರಲೆಲ್ಲ ಸೆರೆ ಆಗುತ್ತೆ. ಸೊ ಎಲ್ಲೂ ನಾಟಕ ಮಾಡೋಕ್ಕಾಗಲ್ಲ ಅಲ್ಲಿ.
ನಿಮ್ಮ ಸಿನಿಮಾ ಇರಬಹುದು, ನಿಮ್ಮ ಕುಟುಂಬದವರು ತಂದೆ ತಾಯಿ ನೋಡಿ, ಜೊತೆಗೆ ನಿಮ್ಮ ಸಹೋದರ ನೋಡಿ ಏನಂತ ಹೇಳಿದ್ರು? ನೋಡಿದ್ರ ಟೀಸರ್ ನೋಡಿದ್ರ, ಕ್ಲಿಪ್ಪಿಂಗ್ಸ್ ಏನಾದ್ರು ನೋಡಿದ್ರ?
ಈಗಲ್ಲ, ಈಗ ಟೀಸರ್ ಲಾಂಚ್ ಆಯ್ತಲ್ಲ ಈಗ. ಇಲ್ಲ ಇಲ್ಲ ಇಲ್ಲ, ನಾನು ನೋಡಿಲ್ಲ. ಮನೆಗೆ ಹೋಗಿ ಇವಾಗ ನಾನು ಟೀಸರ್ ತೋರಿಸ್ಬೇಕು ಅಪ್ಪ ಅಮ್ಮಂಗೆ. ಬಟ್ ಖುಷಿ ಇದೆ ಅವ್ರಿಗೆ, because ಈ ಹಂತದವರೆಗೂ ಬಂದಿದೆಯಲ್ಲ ಅನ್ನೋ ಖುಷಿ ಇದೆ ಅವ್ರಿಗೆ.
ನಿಮ್ಮ ಬೆಳವಣಿಗೆ ನೋಡಿ ತಂದೆ ತಾಯಿ ಎಷ್ಟು ತೃಪ್ತಿ ಪಟ್ಟಿದ್ದಾರೆ ಅಂತ ಖುಷಿ ಇರುತ್ತೆ ಖಂಡಿತವಾಗ್ಲೂ. ತೃಪ್ತಿ ಅನ್ನುವಂಥದ್ದು ಎಷ್ಟಿದೆ, ಇನ್ನೂ ಸಾಧಿಸ್ಬೇಕು ಮಗಳು ಅನ್ನುವಂಥದ್ದು ಇದೆಯಾ ಹೇಗೆ?
They are happy, ಅವ್ರಿಗೆ ತುಂಬ ಖುಷಿ ಇದೆ. ಯಾಕೆಂದರೆ ನಾನು ನನಗೆ ಇದು ಮಾಡಬೇಕು, ಅಯ್ಯೋ ಇದು ನಂಗೆ ಸಿಗ್ಲಿಲ್ವಲ್ಲ ಅಂತ ನನಗೆ ಅನ್ಸೋದಿಲ್ಲ, ಬಟ್ ನಮ್ಮ ಮನೆಯವ್ರಿಗೆ ಅನ್ಸುತ್ತೆ ಅದು.
ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಹೇಗೆ ಅಂತಂದರೆ, ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರು ಹೇಳ್ತಾರೆ, ಚೆನ್ನಾಗಿಲ್ಲ ಅಂದರೂ ಹೇಳ್ತಾರೆ. ಚೆನ್ನಾಗಿಲ್ಲ ಅಂದರೂ ನಂಗೆ ಬಟರ್ ಅಪ್ ಮಾಡಲ್ಲ ಅವರು. ಇದ್ರಲ್ಲಿ ನೀನು ಚೆನ್ನಾಗಿ ಮಾಡಿಲ್ಲ, ಚೆನ್ನಾಗಿಲ್ಲ, ಇದನ್ನ ನೇರವಾಗಿ ಹೇಳ್ತಾರೆ. ಆ್ಯಂಡ್ ನನ್ನ ಫಸ್ಟ್ ಆಡಿಯನ್ಸ್ ಅವರಿಬ್ಬರೇ. ಅವರಿಬ್ಬರೇ ಏನೇ ಇದ್ದರೂ ಕರೆಕ್ಟ್ ಮಾಡ್ಕೋಬೇಕಂದ್ರೂ, ಇಲ್ಲ ಸರಿ ಇದೆ ಇದು ಅಂತನ್ನೋದ್ರು ಅವರಿಬ್ಬರೇ ನಂಗೆ ಗೈಡ್ ಮಾಡ್ತಾರೆ ಏನೇ ಇದ್ರೂ. ಆ್ಯಂಡ್ ಅವ್ರಿಗೆ ಈ ಹಂತದವರೆಗೂ ಬಂದಿರೋದು ವಿತೌಟ್, ಅಂದರೆ ಯಾರ ಸಪೋರ್ಟು ಇಲ್ಲದೆ, ಅಂದರೆ I mean support, ಜನಗಳ ಸಪೋರ್ಟ್ ಇದ್ದೇ ಇದೆ. ಜನಗಳ ಸಪೋರ್ಟ್ ಇಲ್ಲ ಅಂದರೆ ಇಲ್ಲಿವರೆಗೂ ಬರೋಕ್ಕಾಗ್ತಿರಲಿಲ್ಲ. ಅದು ಬಿಟ್ಟು ಈ ಪರ್ಟಿಕ್ಯುಲರ್ ಈ ಇಂಡಸ್ಟ್ರೀಲಿ ಯಾರದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಇಲ್ಲಿವರೆಗೂ ಬಂದಿರೋದು ಅವ್ರಿಗೆ ಖುಷಿ ಇದೆ.
ಮೋಕ್ಷಿತಾ ಅವರಿಗೆ ಇದೇ ಡ್ರೀಮ್ ಹೀರೋ ಜೊತೆ ಇರೋ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಬೇಕು ಅನ್ನೋಂಥದ್ದು ಇದೆಯಾ ಇಲ್ವಾ? ಯಾಕಂದ್ರೆ ನೇರವಾಗಿ ಹೇಳ್ತೀರಾ, ಹಾಗಾಗಿ ಕೇಳ್ತಿದ್ದೀನಿ.
ನಂಗೆ ಶಿವಣ್ಣನ ಜೊತೆ ಸಿನಿಮಾ ಮಾಡಬೇಕು ಅಂತ ತುಂಬ ಆಸೆ ಇದೆ. ಗೊತ್ತಿಲ್ಲ ಅದು ಯಾವಾಗ ಈಡೇರುತ್ತೆ ಅಂತ.
ಯಾವ ಥರ ಪಾತ್ರ ಬೇಕು? ಹೀರೋಯಿನ್ ಆಗ ಅಥವಾ ಯಾವ ಥರ?
ಏ, ಹೀರೋಯಿನ್ ಅಂತಲ್ಲ, ಯಾವುದೇ ಕ್ಯಾರೆಕ್ಟರ್ ಇದ್ರೂ ಪರವಾಗಿಲ್ಲ, ಬಟ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಬೇಕನ್ನೋ ಆಸೆ ಇದೆ ಅಷ್ಟೇ.
ಏನು ಕೊಟ್ಟರು? ಯಾರಾದರೂ ಪ್ರೊಡ್ಯೂಸರ್ ಡೈರೆಕ್ಟರ್ ನೋಡಿದ್ರೆ ಖಂಡಿತವಾಗ್ಲೂ ಇದರ ಅಪ್ರೋಚ್ ಮಾಡ್ತಾರೆ ನಿಮಗೆ.
Hope so.
So September 12ನೇ ತಾರೀಕು ಇನ್ನೇನು ಸಿನಿಮಾ ರಿಲೀಸ್ ಆಗ್ತಿದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಥಿಯೇಟರ್ ವಿಸಿಟ್ ಮಾಡ್ತೀರಾ ಹೇಗೆ?
ಬೇರೆ ಸಿನಿಮಾಗಳನ್ನ ನಾವು ಕುತ್ಕೊಂಡು ನೋಡ್ತಾ ಇದ್ವಿ, ಇವಾಗ ನಮ್ಮದೇ ಸಿನಿಮಾ ಬೆಳ್ಳಿ ಪರದೆ ಮೇಲೆ ಬರುತ್ತೆ ಅಂತಂದರೆ ಅದೊಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಹೇಳ್ತಾರಲ್ಲ, ಹೊಟ್ಟೆಲಿ ಚಿಟ್ಟೆ ಬಿಟ್ಟಿರೋ ಫೀಲಿಂಗ್ ಅಂತ, ಅದು ನನಗೆ ಆಗ್ತಾ ಇದೆ ಈಗ. ಯೂಶಲಿ ಲವ್ವಲ್ಲಿ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ಬಟ್ ನನಗೆ ನನ್ನ ಸಿನಿಮಾಲಿ ಆಗ್ತಾ ಇದೆ ಈ ಫೀಲಿಂಗು. ನೋಡೋಣ, cross fingers.
Thank you, thank you Mokshitha. So ಇದಿಷ್ಟು ನಟಿ ಮೋಕ್ಷಿತಾ ಪೈ ಅವರ ಮಾತಾಯ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.